ಏನಪ್ಪ ಮರಿಯ, ಇದು ಮಳಿ ಭಾಳ ಹೆಚ್ಚು ಕಮ್ಮಿ ಆಗಿ ಜೌಗಾಗ್ಬಿಡ್ತಾವು ಜೋಳ. ಹೆಂಗ್ ಮಾಡೋಕಪ್ಪ ಈ ವರ್ಷ ಭಾಳ ಕಷ್ಟ ಐತಿ.
ಗೌಡ್ರ ಮನೆಗೆ ಹೋಗಿದ್ದೆ, ಅಮ್ಮಾರ ಹೊಲ್ದಾಗ ಹೊಲಕ್ಕೆ ಹೋಗ್ಯಾರಿ ಅಂತಂದ್ರ. ಗೌಡ್ರ ಹೊಲ್ದಾಗ ಅದಾರ. ಇವತ್ತು ಹೆಂಗಾರ ಮಾಡಿ ಎರಡು ಸಾವಿರ ಕಿತ್ಕೊಂಡ್ ಹೋಗದ ಇವತ್ತ. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರಪ್ಪ ಶಂಕರಪ್ಪ, ಯಾಕ ಹೊಲ ಕಡೆ ಬಂದ್ಬಿಟ್ಟಿಲ್ಲ? ಯಾಕ ಹುಡ್ಕ್ಯಂತ ಬಂದ್ಬಿಟ್ಟಿಲ್ಲ ಯಾಕ?
ಮನ್ಯಾಗ ಭಾಳ ಸಮಸ್ಯೆ ಆಗ್ಬಿಟ್ಟೈತ್ರಿ, ಹುಡ್ರಿ ಕೂಳಿಲ್ಲ, ನೀರಿಲ್ಲ, ಏನಿಲ್ಲ. ಸ್ವಲ್ಪ ಕಾಳು ಕಡಿ ತರ್ಬೇಕಾಯ್ತ್ರಿ, ಅದಕ್ಕೆ ನಿಮ್ಮಂತಲ್ಲಿ ಎರಡು ಸಾವಿರ ಇಸ್ಕೊಂಡು ಹೋಗಕ್ ಬಂದಿದ್ರಿ ಗೌಡ್ರ.
ಏಯ್, ಎಂಡ ಕುಡಿಯಾಕ ರೊಕ್ಕ ಇರ್ತಾವು, ಇಂಥವ್ರ ರೊಕ್ಕ ಇರ್ತಾವ ಇರಲ್ಲ ನಮ್ಮ ಮಗನ ನಿಂಗ.
ಇಲ್ಲ ಬಿಡ್ರಿ ಗೌಡ್ರ, ಕುಡ್ದಿಲ್ಲ.
ಏಯ್, ಕುಡ್ದಿಲ್ಲ ಅಂತ ಕುಡ್ದಿಲ್ಲ ಅಂತ ಏನ್ ನೋಡ್ಲಿದ್ದು ಇಂದ ಅಲ್ಲೋ. ಈ ರೊಕ್ಕ ಪಕ್ಕ ಏನು ಹೊಲಕ್ಕೆ ಬ ಇಟ್ಕೊಂಬರ್ಲಿ ನಾನು? ಈ ಎಲ್ಲವಕ್ಕೂ ಖರ್ಚಿ ರೊಕ್ಕ ಇರ್ತಾವ, ಇಂಥವಕ್ಕೆ ಇರಲ್ಲ ನಿಮಗೆ.
ಗೌಡ್ರ ಪರಿಸ್ಥಿತಿ ಭಾಳ ವಜ್ಜಾಗೈತ್ರಿ, ಮನ್ಯಾಗ ಹುಡ್ರು ಉಪವಾಸ ಅದಾವ್ರಿ. ನಮ್ ಗೌಡ್ರ ಭಾಳ ತಪ್ಪು ಮಾಡಿಬಿಟ್ರಿ. ನಾನು ನಿಮ್ಮ ಹತ್ರ ಸಾಲ ಕೇಳಾಕ್ ಬಂದೇನ್ರಿ, ಎರಡು ಸಾವಿರ ರೂಪಾಯಿ ಕೊಟ್ಬಿಡ್ರಿ. ನನ್ನ ಮಕ್ಳು ಮರಿ ಉಪವಾಸ ಅದಾವ್ರಿ, ನಾನು ಮಕ್ಳು ಮರಿ ಉಪವಾಸ ಅದಾವ್ರಿ. ನಾ ಏನು ಕುಡ್ದಿಲ್ರಿ ಇವತ್ತ, ಎರಡು ಸಾವಿರ ಕೊಡ್ರಿ.
ಹಿಂಗೆಲ್ಲ ಮಾಡಿ ಸೆಂಟಿಮೆಂಟ್ ಹೊಡೆದು ನಮ್ಮನ್ನೆಲ್ಲ ಹತ್ತು ಕರ್ದಂಗೆ ಮಾಡಿ ಎಲ್ಲ ಚಲೋ ನನ್ನ ಕೆಡಿ ಬಿಡ್ತಿದ್ದಿ ಹಳ್ಳಕ್ಕ ಒಂದ ಬಿಡ್ತೀಯ ನೀನು. ತಗ ತಗೊಳಪ್ಪ, ಏನಾರ ಮಾಡಿ ಒಟ್ಟು ನಮ್ಮನ್ನ ಕನಿಕರ ಬರಂಗ್ ಮಾಡಿಬಿಡ್ತೀಯಲ್ಲ. ತಗ ಇಡೀ, ಯಾವಾಗ ಬರ್ತೀಯ ನೋಡು ಅದನ್ನ ಕೊಟ್ಟದ್ದು. ಹಾಂ ತಗ, ಜಲ್ದಿ ತಂದು ಮುಟ್ಟಸಂಗಾರ ಜ ಕಾಳು ಬೇಳೆ ಒಯ್ದು ಮನೆ ಮುಟ್ಟಸಂಗಾರ ಕುಡ್ಕಂತ ಇಲ್ಲೇ ಕೂತ್ಕೋಬೇಡ.
ಪುಣ್ಯಮಂತ್ರಿ ಗೌಡ್ರ, ಬರ್ತೇನ್ರಿ ಬರ್ತೇನ್ರಿ.
ಹೋಗಿ ಬಾ ಹೋಗಿ ಬಾ, ಕರೆಕ್ಟಾಗಿ ಬ್ಯಾಳಿ ಅಕ್ಕಿ ಬ್ಯಾಳಿ ಮನೆ ಮುಟ್ಟಸ.
ಆಯ್ತ್ರಿ ಗೌಡ್ರ, ಬರ್ತೇನೆ.
ಏನಪ್ಪ ನೀವ ಯಾರ ಫೋನ್ ಹಚ್ಚಿದ್ರಲ್ಲೋ? ಶಂಕರ ಹೇಳೋ ಶಂಕರಪ್ಪ. ಆಗ ಮಗನ ಬರೇ ಐದ್ ಸಾವಿರ ಕೊಡು, ಎರಡ್ ಸಾವಿರ ಕೊಡು, ಗಂಟೆ ಬಿದ್ದು ಬಿಟ್ಟಿಯಲ್ಲ. ಮತ್ತೆ ಅನ್ಕ ಎಷ್ಟು ಐದ್ ಸಾವಿರ ಬೇಕಾ? ನೋಡ್ತಾನ ತಗ, ಗೊಡಪ್ಪನ ಹತ್ರ ಹೋಗಿ ಬರ್ತಾನೆ. ಕೊಟ್ಟ ಅಂದ್ರೆ ಇಸ್ಕೊಂಬಂದ್ ಕೊಡ್ತಾನ ತಗ. ಹಾ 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 ಸರಿ ತಗ.
ಹಲೋ, ಕರೆ ಬಿಡಪ್ಪ. ಹಾಂ ಹಾಂ ಹಾಂ, ಯಾಕ? ಹಾಂ, ಮೀಟಿಂಗ್ ಐತನಾ? ಹಾಂ, ಬರ್ತಾನ ಬರ್ತಾನೆ ಬರ್ತಾನೆ. ಈ ಹೊಲಕ್ಕೂ ಇದ್ದೆ, ಹಂಗ ಬಂದು ಕುಂತ್ಕೊಂಡೆಪ್ಪ ಸ್ವಲ್ಪ ಮಳೆ ಬರ್ತತೆ ಅಂತ. ಹಾಂ, ಬರ್ತಾನೆ ಬರ್ತಾನೆ.
ಏ ಗೌಡ್ರ ಇಲ್ಲೇ ಅದಾರಲ್ಲಪ್ಪ. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ಮಂದಣ್ಣ, ಬಾ ಕುಂತ್ಕೋಣ ಬಾ ಇಲ್ಲೇ ಬಾ ಮಂದಪ್ಪ ಬಾ.
ಏ ಕಂಡೆ ಅಲ್ಲಲ್ರಿಪ್ಪ, ಏನು ಸಾವ್ಕಾರ ಕಾಣಂಗೇ ಇಲ್ಲ.
ಏ ಇಲ್ಲ, ಹೊಲ ಕಡೆ ಐತ್ ಮಂದಪ್ಪ, ಆಳ್ ಹಚ್ಚಿದ್ದೆ ಕಳಿಗೆ ತಗ ಹೋಗಿದ್ದೆ, ನೀರು ತಗೊಂಡ, ನೀರು ಬೇಕಂತ ಫೋನ್ ಮಾಡಿದ್ರೆ ಹೋಗಿದ್ದೆ ತಗೊಂಡು.
ಹಾ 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 ಇಲ್ಲೇ ಊರಿಗೆ ಹೊಂಟಿದ್ದೆ, ನೀವು ಯಾಕ ಕಂಡ್ರಲ್ಲ, ಮತ್ತೆ ಹಂಗ ಮಾತಾಡ್ಸ್ಕೊಂಡ್ ಹೋಗ್ಕೋ, ಸ್ವಲ್ಪ ಕೆಲ್ಸ ಇತ್ತ, ಹಂಗ ಮಾತಾಡ್ಸ್ಕೊಂಡ್ ಹೋಗೋಣ.
ಹಾಂ, ಏನಪ್ಪ ಅಂತ ಕೆಲಸ
ಏ ಸ್ವಲ್ಪ ಕೆಲ್ಸ ಇತ್ರಿ, ಬಂದಿದ್ದೆ.
ಅಂತ ಏನು ಕೆಲಸ ಇತ್ತು ಮತ್ತಪ್ಪ? ಹಂಗೆ ಎಲ್ಲಿ ಕಾ ಬರೋ ಮನುಷ್ಯ ಅಲ್ಲಿ ಕೆಲಸ ಭಾಳ ಬಿಜಿ ಆಗಿರ್ತಿದ್ದಿ.
ಮತ್ತ ಲಕ್ಷ್ಮಿ ಕಡೆಗೆ ಬರ್ಬೇಕಲ್ರಪ್ಪ, ಸಾವ್ಕಾರ ಕಡೆ ಬರ್ಲ ಯಾರ ಕಡೆ ಬರ್ಬೇಕು? ಭಾಳ ದಿನಕ್ಕೆ ಬಂದವ ಅಂದ್ರ ಮತ್ತ ಲಕ್ಷ್ಮೀ ಪುತ್ರ ಕಡೆ ಬಂದ್ವಿ.
ಮತ್ತಪ್ಪ ಸುತ್ತಿ ಬಳಸಿ ಮಾತಾಡಬೇಡ, ನನ್ನ ನಿನ್ನ ನಡುವೆ ಏನು ಅಂತದೇನಿಲ್ಲ, ದೋಸ್ತಿ ಒಳಗ ಏನಾದ್ರೂ ನಡಿತೈತಿ, ಏನ ಸುತ್ತಿ ಬಳಸಿ ಮಾತಾಡಬೇಡ ಹೇಳಪ್ಪ.
ಏನಿಲ್ಲ ಕೊಡಪ್ಪ, ನಮ್ ದೋಸ್ತಗ ಒಂದ್ ಐದ್ ಸಾವಿರ ಬೇಕು ಅಂತ ಹೇಳ್ದ. ಹಂಗ ಅರ್ಜೆಂಟ್ ಆಗಿ ಒಂದ್ ಐದ್ ಸಾವಿರ ರೂಪಾಯಿ ಇಸ್ಕೊಂಡ್ ಹೋಗೋಣ. ನನ್ ಕಡೆ ಇದ್ದದ್ದು ಎಲ್ಲ ಕೊಟ್ಟು ಬಿಟ್ಟಿದ್ದ ಅವ್ರ ಇವ್ರಿಗೆ. ಅದಕ್ಕ ನಮ್ ಗೊಡಪ್ಪನ್ ಕೇಳ್ಕೊಂಡ್ ಹೋಗೋಣ ಅಂತ ಬಂದೆ. ಒಂದ್ ಐದ್ ಸಾವಿರ ರೂಪಾಯಿ ಬೇಕು ದೋಸ್ತ ಕೊಡಾಕ ಅದಕ್ಕ.
ಓ ಎಂತ ಇಕ್ಕಟ್ನೆ ಕೇಳ್ಬಿಟ್ಟಲ್ಲ ಮತ್ತಪ್ಪ, ಭಾಳ ದಿವಸ ಕೇಳಿದ್ದಿ.
ಹ್ಞೂ
ಶಂಕರಪ್ಪ ಈಗ ಬಂದು ಹೊಲಕ್ಕ ಬಂದದ್ದ, ಅವ ಏನೋ ಮನ್ಯಾಗ ಅಕ್ಕಿ ಬ್ಯಾಳಿ ಮನೆಗೆ ಭಾಳ ಕಷ್ಟ ಐತಿ ಅಂದ, ಏನು ಮಾಡಿದ್ರು ಬಿಡ್ಲಿ ಇಸ್ಕೊ ಹೋಗ್ಬಿಟ್ಟ.
ನಿನ್ ಕಡೆಗೆ ಕೇಳಿದ. ಅಬ್ಬೋ ಶಂಕರ ಕುಡುಕ ಶಂಕರ, ನಮ್ ಗೋಡಪ್ಪನ ಕಡೆಗೆ ಎರಡ್ ಸಾವಿರ ಇಸ್ಕಂದಿ, ನನಗೆ ಫೋನ್ ಹಚ್ಚಿ ಐದ್ ಸಾವಿರ ಕೊಡು ಅಂತಿ. ನೀನ್ ಹದಿಗೆದ್ದಾರ ಏನಲ್ಲಿ ಮರ? ಮಧ್ಯಾಹ್ನಕ್ಕ ಅಂತ ಹೇಳಿ ಐದ್ ಸಾವಿರ ಕೇಳಿ ಅವನ ಕಡೆ ಎರಡ್ ಸಾವಿರ ಇಸ್ಕೊಂಡ್ ಹೋಗಿ ಎಲ್ಲಿ ಏನ್ ಮಾಡ್ತಿ ಏನೋ ಬಾರಪ್ಪ.
ಗುನು ಗುನು ಅಂತೀಯಲ್ಲ ಮತ್ತಪ್ಪ, ಮಾತಾಡ ಏನದ ವಿಷಯ?
ಆ ನಾವ್ ಒಂದ್ ಹೆಚ್ಚನಾಗಿದ್ದು ಬಿಡ್ರಿ ಗೌಡ್ರ, ಏನೋ ಒಂದ್ ಇದ್ರ ಅಲ್ರಿ ಗೌಡ್ರ. ನೀವು ಎರಡ್ ಸಾವಿರ ಕೊಟ್ಟನಿ ಅಂದ್ರಲ್ಲ, ಅವ್ನ್ ಕುಡುಕ್ ಶಂಕರ್ಗ ಯಾ ಶಂಕರ್ಗ?
ಹುಡುಗ ಶಂಕರ ನಮ್ಮನೆ ಕೆಲ್ಸಕ್ಕೆ ಬರ್ತಾವ ನೋಡು, ಅವನಿಗೆ ಎರಡ್ ಸಾವಿರ ಇಸ್ಕೋಗ್ಯಾನಪ್ಪ, ಹತ್ತು ಕರ್ದು ಇಸ್ಕೋಗ್ಯಾನ, ಕೊಡಂಗ ಇಲ್ಲ ಅಂದೆ ನಾನು.
ಹಾ ಹಾ ಎರಡ್ ಸಾವಿರ ಕೊಟ್ಟಿರಿ. ಏನ್ ಕರ್ಮಪ್ಪ.
ಅಲ್ಲ ಯಾಕ ನಿನಗೆ ಎರಡು ಐದು ಸಾವಿರ ಎದಕ್ ಬೇಕೈತಿ ಈಗ? ನೀನ ಯಾರಿಗಾರು ಕೊಡಂಗದಿಯಲ್ಲೋ?
ಓ ನಾವು ಆಡ ಇಲ್ಲ ಬಿಡ್ರಿ, ನನ್ಗೂ ಐದ್ ಸಾವಿರ ಕೇಳ್ಬಿಡ್ರಿ ಅವ್ನ್ ಕುಡುಕ್ ಶಂಕರ ಮಂತ್ಯಾನಕ್ ಬೇಕು ಅಂದು.
ಹಾ ನಿನ್ನೆ ಐದು ಸಾವಿರ ಕೇಳ್ಯಾನ?
ಹೂನು ಮರ. ಅವಾದ ಬಸ್ ಸ್ಟ್ಯಾಂಡ್ ಯಾರಪ್ಪನ ಮನೆ ಬಸ್ ಸ್ಟ್ಯಾಂಡ್ ಇದೆ? ಏನು
ಅಣ್ಣ ಒಂದು ಬೇಡಿ ಹಿಡಿದ್ರೆ ಕೊಡೋಣ, ಒಂದೊಂದು ಬೀಡಿ ಬೀಡಿ ಒಂದು.
ಕೊಡಪ್ಪ ಕೊಡೋನಿ ಬೀಡ್ ಅಂತ.
ಕೊಡ್ಬೇಕಪ್ಪ ಮತ್ತೆ, ಕೊಟ್ಟು ತಪ್ಪಿ ಕೊಡ್ಬೇಕು, ಬೀಡಿನೂ ಕೊಡ್ಬೇಕು,
ಹಾ ಬೀಡ್ ಬೇಡ, ಒಂದ್ ಎಲ್ಲಾರ ಕಾಂದಾಗಿಂದ ಸಿಗರೇಟ್ ತಂದು ಕೊಡೋನಿ. ಎರಡ್ ಸಾವಿರ ಕೊಟ್ಟಿನಿ.
ಬೀಡಿನೂ ಕೊಡ್ಬೇಕು, ಮತ್ತೆ ಇನ್ನೊಂದು ಕೇಳಿದ್ರು ಕೊಡ್ಬೇಕು. ಮತ್ತೆ
ಏ ಮಂಜಪ್ಪ, ನೀವು ಬಂದಿದ್ದ ಗೊತ್ತಾಗಿಲ್ಲ ಮಂಜಣ್ಣ. ನಮಸ್ಕಾರಪ್ಪ ನಿನಗ.
ಬಿದ್ದಿರಿ ಬಿದ್ದಿರಿ ಲೇ, ಯಾರ ಮನುಷ್ಯರು ಕಾಣಂಗಿಲ್ಲ ನಿನಗೆ, ಏನೇ ಇಲ್ಲ ನಿನಗೆ. ಥೂ ಥೂ ಥೂ. ಇನ್ನೊಂದ್ ನಾ ಕಟ್ಟಿಗೆ ಬುಕ್ಕ ಬೇಡ.
ನಮಸ್ಕಾರ ಮಂಜಣ್ಣಗ.
ಹಾ ನಮಸ್ಕಾರ. ಇನ್ನೊಂದ್ ನಾ ಕಟ್ಟಿಗೆ ಬುಕ್ ಅಂದೆ.
ನಮಸ್ಕಾರ ಮಂಜಣ್ಣರಿಗೆ. ಮಂಜಪ್ಪ, ಐದು ಸಾವಿರ ಹೇಳಿದಾರೆ ಕೊಡಪ್ಪ ಇಲ್ಲಿ.
ಹ್ಮ್ ಹೇಳಪ್ಪ. ಹಾ ಏನ್ ದುಡ್ಡು ಕೊಟ್ಟಾನ ಐದು ಸಾವಿರ ಕೊಯ್ಲಿ.
ಅವ್ರ ಅವ್ರು ಅವ್ರು
ಯಾರ ಅವ್ರು ಗೊತ್ತಿಲ್ಲ,
ಯಾರು
ಇಸ್ಕೊಂಡ್ ಹೋಗಿದ್ದು ಗೊತ್ತಿಲ್ಲ ನಾ. ಅಲ್ಲೋ ನಮ್ ದೋಸ್ತನ ಕಡೆ ಎರಡ್ ಸಾವಿರ ಇಸ್ಕೊಂಡ್ ಹೋಗಿ ಅಂತ ಆಧಾರ ನೆನಪೈತೆ ಅಲ್ಲ? ಹಾ ಎರಡ್ ಸಾವಿರ ಇಸ್ಕೊಂಡ್ ಹೋಗಿ ಎರಡು ಬಾಟ್ಲಿ ಹಿಡ್ಕ ಎರಡ್ಕಂತ ಬರ್ತೀಯಲ್ಲಲ್ಲಿ, ಕುಡಿಯೋದು ಒಂದ್ ಗೊತ್ತು ಬಿಟ್ರೆ ಏನಿಲ್ಲ. ಮತ್ತ ಐದ್ ಸಾವಿರ ಕೇಳ್ಯ, ನನ್ ಕಡೆಗಿಲ್ಲಪ್ಪ ಐದ್ ಸಾವಿರನೂ ಇಲ್ಲ, ಇವತ್ತು ಬಸ್ ಇಲ್ಲ ನಡಿ.
ಯಾವ ವಡಪ್ಪ ಯಾವ ವಡಪ್ಪ ಮುಟ್ಟಂಗ ರೊಕ್ಕ ಇಸ್ಕೊಂಡಿಲ್ಲ ನಾನು. ಎರಡು ಸಾವಿರನೂ ಇಸ್ಕೊಂಡಿಲ್ಲ, ಹತ್ತು ರೂಪಾಯಿನೂ ಇಸ್ಕೊಂಡಿಲ್ಲ ಅವನ ಕಡೆ.
ಅಲ್ರಿ ಗೌಡ್ರ, ಅವ್ ಇಸ್ಕಂದಿಲ್ಲ ಅಂತಾನ, ನೀವ್ ನೋಡ್ರಿ ಎರಡ್ ಸಾವಿರ ಕೊಟ್ಟನಿ ಅಂತಾನ, ನೀವ್ ಕೊಟ್ಟೇ ಇಲ್ಲ ಅಂತಲ್ರಿ.
ಕುಡಿದ್ ನಿಷೇಧ ಹೇಳಕತ್ತ ಮತ್ತಪ್ಪ ಅವನ ಇಸ್ಕೋಗಿಲ್ಲ ಅಂತೇಳಿ.
ಏ ಆದ್ರ ಅಂತ ಅಲ್ಲಿ ಬಿಡ್ರಿ, ಅವ್ನ್ ಕೊಟ್ಟಲ್ ನೀವು.
ನಿಜ ಹೊಲಕ್ಕೆ ಬಂದು ಇಸ್ಕೋಯಾನ ಮತ್ತಪ್ಪ, ನಿಜ ಹೊಲಕ್ಕೆ ಬಂದು ಇಸ್ಕೋಗ್ಯಾನ.
ಆ ಅವ್ ಇಸ್ಕಂದಿಲ್ಲ ಅಂತಾನಲ್ರಿ ಮತ್ತ ಪಾಪ.
ಏ ಕುಡಿದ ನಿಷೇಧ ಏನೋ ಮಾತಾಡ್ತಾ ಹುಚ್ಚ
ಏ ಹಂಗಿಲ್ರಿ, ಅವ್ ಕುಡ್ದಾಗ ಕರೆಕ್ಟ್ ಹೇಳೋದು.
ಏ ನೀವು ಬಾರಿ ಮೂಳ ಸರಿ ಇಲ್ಲ ಅದೇ, ಕುಡಿದಾಗ ನೋಡಿ ಕುಡಿದಿಲ್ಲ ಇಸ್ಕಂದಿಲ್ಲ ಅಂತ ಹೇಳ್ತೈತಿ ಈಗ.
ಹಂಗಂತೀರಿ? ಇಲ್ಲ ಬಿಡ್ರಿ.
ಹಾಂ ಏ ಇಲ್ಲ ಮತ್ತಪ್ಪ ಇಸ್ಕೋಗ್ಯಾನ.
ಎರಡು ಸಾವಿರ ರೂಪಾಯಿ ಇಸ್ಕೊಂಡು ಕೊಡಪ್ಪ ಅಂತಲ್ಲ. ಮಂದಿ ಇದ್ರಿಗೆ ಅವ ಎರಡು ಸಾವಿರ ಕೊಡ್ಬೇಕು, ಇವ ಎರಡು ಸಾವಿರ ಕೊಡ್ಬೇಕಂತ ಮಂದಿ ಇದ್ರಿಗೆ ಹೇಳಕತ್ತಾನ. ಕೊಟ್ಟಿಲ್ಲ ಅಂದ್ರೆ ಏನು ಹರಕಂತಾನಂದ.
ಅಲ್ಲೋ ಏನ ಗುಣ ಗುಣ ಅಂತೀಯಲ್ಲೋ, ಏನ್ಲೇ ಏನ್ ನಿನ್ ಸಮಾಚಾರ? ರೊಕ್ಕ ಎಲ್ಲಿಂದ ಬಂತು ಏನ್ ತಾನ?
ಭಾಗ್ಯಲಕ್ಷ್ಮಿ ರೊಕ್ಕ ಬಂದ ತೆಗಿಸ್ಕೊಂಡು ನನಗ.
ಯಾರೇ ಭಾಗ್ಯಲಕ್ಷ್ಮಿ? ನಿನಗ್ ಭಾಗ್ಯಲಕ್ಷ್ಮಿ ಬಂದತ್ತೆ?
ಹೌದ,
ಏ ಬಂದಿರೋದ್ ಬಿಡು, ಎರಡು ಭಾಗ್ಯಲಕ್ಷ್ಮಿ ಬಂದವ. ಇವನ ಭಾಗ್ಯಲಕ್ಷ್ಮಿ, ಇವನಿಗೆ ಯಾಕಂತ ನೋಡ್ರಿ ಭಾಗ್ಯಲಕ್ಷ್ಮಿ.
ಇವ ಭಾಗ್ಯಲಕ್ಷ್ಮಿ, ಇವ ಭಾಗ್ಯಲಕ್ಷ್ಮಿ ಬಂದ್ಬಿಟ್ಟ.
ಹ್ಮ್ ಮಾಡಿದ್ದಾರಪ್ಪ ನೀನು ಭಾಗ್ಯಲಕ್ಷ್ಮಿ, ಕುಡೀರಿ ಅಂತ ಹೇಳಿ ಎರಡು ಎರಡು ಬಾಟ್ಲಿನ. ಏನದಿಲ್ಲ ಅಲ್ಲೋ ಹನುಮಂತಪ್ಪ ಗೌಡ್ರ, ಅವ ಇಸ್ಕಂದಲ್ಲ ಅಂತಾನ, ನೀ ನನಗೆ ಐದ್ ಸಾವಿರ ಕೇಳಿದಕ್ ಹಂಗ ಮಾಡಕತ್ತೀಯನ? ಆ ಇಸ್ಕೊಂಡ್ ಹೋದ ಇವಂತ ಇದಾನ ದೋಸ್ತಿ ಅಂದ್ರ.
ಹಂಗಿಲ್ಲ ಮತ್ತಪ್ಪ, ನೀ ಬೇಜಾರು ತಿಳ್ಕೊಬೇಡ, ನನ್ನ ಮ್ಯಾಲ ಸಿಟ್ಟು ತಿಳ್ಕೊಬೇಡ. ಇಸ್ಕೋಗ್ಯಾನ ಮತ್ತಪ್ಪ ಅವನು.
ಏ ಇಸ್ಕೊಂಡ್ ಹೋದ್ರ ಇಸ್ಕೊಂಡ್ ಹೋಗಿದ್ದೆ ಅಂತದ್ದವ ನೀ ನನಗೆ ಕೊಡ್ಬೇಕ ನಂಗ್ ಮಾಡಕತ್ತೀಯನ?
ಏ ಇಸ್ಕೋಗ್ಯಾನ. ಏ ಶಂಕರಪ್ಪ, ಓ ಅಪ್ಪ, ಎರಡ್ ಸಾವಿರ ಇಸ್ಕೋದಲ್ಲೋ ನನಗೆ ನನ್ನ ದೋಸ್ತ ಜಗಳ ಹಚ್ಚಿಟ್ಟಿ ಕಡೆ ನೀನು.
ಯಾರ ನೀ ಯಾರು ಅನ್ನೋದ ನಂಗೆ ಗೊತ್ತಿಲ್ಲ.
ನೀ ಕೊಡ್ಲಿದ್ರು ಒಟ್ಟಾರ್ದು ಕೊಟ್ಟಾನ ಅಂತಂದ್ರೆ ಹೇಳಿ ಬಿಡೋರು ಚಲೋ ತೀರ್ತವಿ.
ನೀ ಯಾರು ಅನ್ನೋದ ನಂಗೆ ಗೊತ್ತಾಗಿಲ್ಲಪ್ಪ.
ನನ್ನ ಎಕರ ತಗ ನಾನ ಹೊಡ್ಕೊಂಡ ಅವತ್ತು ಬಂತಲ್ಲಪ್ಪ.
ನೋಡ್ಕ್ಯಾರ ಇವ್ರು ನಿಮ್ ಕುಡುಕನ್ ಸಾಮಾನ್ ನಂಬ್ತೀವೋ ಇವ್ ಗೋಡಪ್ಪ ಸುಳ್ಳು ಗೋಡಪ್ಪ ನಂಬ್ತೀವೋ, ತಲೆನ ನಮಗ್ ಹಾಳಾಗ್ತಾವ.
ಆ
ಏನ್ ಮಾಡ್ತೀವಿ
ನಾವ್ ಜಗಳ ಮಾಡಕತ್ತೀವಲ್ರಿ ಶಂಕರಪ್ಪ.
ಇವ? ಏ ಕೊಡಪ್ಪ,
ಏಯ್, ಇವ್ ಯಾವ ಗೋಡಪ್ಪ ಅನ್ನೋದ ಗೊತ್ತಲ್ಲ ನಂಗೆ.
ಅಲ್ಲವ ಏನ್ ಮಾಡಕತ್ತಿ?
ಪ್ಲೀಸ್, ನಾವು ಬೆಡ್ರೂಮ್ನಾಗ ಮಕಂದನ್ ಬಂದಪ್ಪ, ಸುಮ್ಮನೆ ಬಿಡಪ್ಪ.
ಆ ಬೆಡ್ರೂಮ ನೋಡ್ಕ್ಯಾರಿ, ನನ್ ಮಗ ಬೆಡ್ರೂಮ್ ಅಂತೀವಿ, ಬಸ್ ಸ್ಟ್ಯಾಂಡ್ ಮಗ ಬೆಡ್ರೂಮ್ ಅಂತ ಹೇಳ್ತಾನ ನೋಡ್ಕ್ಯಾರಪ್ಪ.
ಬೆಡ್ರೂಮ್ ಬೆಡ್ರೂಮ್ ಮಕಂಬಿಡೋದು. ಯಾವ ಗೋಡಪ್ಪ ಅನ್ನೋದು ಗೊತ್ತಿಲ್ಲ. ಎರಡು ಸಾವಿರ ಇಸ್ಕೊಂಡ್ರಂತ ಇರ್ಬೇಕು. ಯಾವ ಮಂಜಪ್ಪ ಅವನು ಅದನ್ನು ಗೋಡಪ್ಪ
ಅಲ್ಲೋ ಅವ್ನ್ ಕೊಟ್ಟಲ್ಲ ಅಂತ ಎರಡ್ ಸಾವಿರ ಕೊಟ್ಟಾನಿ ಕೊಟ್ಟಾನಿ ಅಂತ ಹೇಳ್ತೀವಲ್ಲ ಕೊಡಪ್ಪ, ಹಂಗೆಲ್ಲ ಸುಳ್ಳು ಹೇಳಕ್ ಹೋಗ್ಬಾರ್ದು ಪಾಪ.
ಕೊಟ್ಟವನಪ್ಪ, ಕೊಟ್ಟನಿ ಕೊಟ್ಟವನ ಮಾರಾಯ. ಏನ್ ಕನ್ನಡದಾಗ ಹೇಳು ಇಂಗ್ಲೀಷ್ನಾಗ ಹೇಳ, ನನಗೆ ಒಂದು ಗೊತ್ತಾಗೋದು.
ಯಾವ ಸೆಕೆಂಡ್ ಹುಳ ಮಾತಾಡಕತ್ತಾವಲ್ಲ ಇಲ್ಲಿ. ಇಲ್ಲಿ ಯಾವ ಸೊಳ್ಳೆನ ಬರಂಗಿಲ್ಲ, ಹುಳನ ಬರಂಗಿಲ್ಲ. ನೋ ಅವಾಜ್, ನೋ ಸೌಂಡ್. ನಾವು ಬೆಡ್ರೂಮ್ನಾಗ ಮಕ್ಕೊಂಬಿಡೋದು.
ನೋಡ್ರಿ ಗೌಡ್ರ, ದೋಸ್ತಿಗ್ ದೋಸ್ತಿ ಆತ, ಯಾವಾರಕ್ ಯಾವಾರ. ಈಗ ಅವನಿಗೆ ಕೊಟ್ಟಿಲ್ಲ, ಅವ ಇಸ್ಕಂದಿಲ್ಲ ಅಂತಾನ, ನೀವು ಕೊಟ್ಟಾನಿ ಅಂತೀರಿ. ಆತ ಈಗ ಕೊಟ್ಟ ತಪ್ಪಿಗೆರ ನನ್ ಕಡೆ ನೀವು ನನಗ್ ಕೊಟ್ಟಿರ್ಬೇಕು, ಅವ್ನಿಗೆ ಕೊಟ್ಟ ತಪ್ಪಿಗೆರ ಅವನ್ನ ಎಳ ಮಠ ಕಾಯ್ಕೊಂತ ಕೂತ್ಕೋಬೇಕು ನೋಡ್ರಿ.
ಸೊ ಒಳ್ಳೆ ಫಜೀತಿ ಹತ್ತಿ ಹೋತಲ್ಲ ಮಂಜಪ್ಪ ಇದು. ನೀ ಹೇಳಿದ್ ಸರಿ ಆಗತ್ತದ, ಹಂಗ ಆಗತ್ತದು.
ಮತ್ ಇಲ್ಲ ಅಂದ್ರ ಇಲ್ಲ ಅಂದ್ರ ನಿಮ್ ಮ್ಯಾಲ ಕೇಸ್ ಆಗ್ಬಿಡ್ತೈತ್ರಿ.
ನಮ್ಮ ಕೆರ ಜಾಗ ನಾವು ಹೊಡ್ಕೊಂಡು ಹೊತ್ತು ಬಂದು ಹೋಗ್ತದೆ.
ಇಲ್ಲ ಅಂದ್ರ ನಿಮ್ ಮ್ಯಾಲ ಇದಾಕತ್ತದ. ಎರಡ್ ಸಾವಿರ ಕೊಟ್ಟದ್ದಾಗ ಹಿಂಗ ಆತು ಅಂದ್ರ ನಾಳೆ ಏನ್ ಮಾಡ್ತೀರಿ?
ಆತಪ್ಪ, ಒಂದು ಆಟ ಇಟ್ಕೊಂಡ್ರ ಮಾಡ್ಕೊಂಡ್ ಹೇರ್ಕೊಂಡ್ ಹೋಗಿ ಮನೆಗೆ ಹೋಗಿ ಒಗದು ಬರ್ತಾನೆ.
ಏ ಹಂಗ ನಡೆಯಲ್ರಿ, ಆ ಹೇಳ ಮಠ ನೀವು ಕಾಯ್ಬೇಕ್ರಿ.
ಆತಳಪ್ಪ, ಮತ್ತೆ ಏನ್ ಮಾಡ್ತಿ, ಹತ್ತಾಗ ಮಟ ಇರ್ತಾನೆ.
ಹಾ ಇರ್ರಿ, ನಾ ಬರ್ತಾನಾಗ.
ಫಜೀತಿ ಹಚ್ಕೊಂಡ್ಬಿಡ್ತಗ ನಾನು. ಏನ್ ಫಜೀತಿ. ಶಂಕರ ಶಂಕರ, ಓ ಶಂಕರಪ್ಪ, ಒಳ್ಳೆ ಫಜೀತಿ ಬಂತಲ್ಲಪ್ಪ ನನಗೆ. ಎರಡ್ ಸಾವಿರ ಕೊಡೋದು ಬೇಡ, ಕೊರಮನಾಗ ಈ ಮೆಟ್ಟಿನ ಬರ್ತಾ ತಿನ್ನೋದು ಬೇಡ. ಶಂಕರ,
ಯಾವ್ದಲ್ಲ ಇದು ಸೊಳ್ಳೆ ಪದೇ ಪದೇ ಬಂದು ಎಲ್ಲ ಗಾಳಿ ಬಸ್ತೈತೆ ನನ್ನ.
ಹೌದಪ್ಪ ಹುಲಿಯ, ಇದ್ರ ಕುಡಿದು ನನ್ನ ಸೊಳ್ಳಿ ಅನ್ನಕತ್ತಾರಪ್ಪ.
ಯಾಕ ಹತ್ತೂರ್ ಗೌಡ್ರು ಬಸ್ ಸ್ಟ್ಯಾಂಡ್ ಬಂದ್ ಕುಂತಾರಲ್ಲಪ್ಪ ಮರಿ, ಯಾಕ ಯಾರ ಕಾಯ್ಕಂತ? ನಮಸ್ಕಾರ ರೀ ಹತ್ತೂರ್ ಗೌಡ್ರಿಗೆ.
ನಮಸ್ಕಾರ ಬಾರಪ್ಪ
ಯಾಕ್ರಿ ಗೌಡ್ರ, ಯಾಕ ಏನ ಕಾಯ್ಕಂತ ಕುಂತಿರಲ್ಲ ಅವ್ರನ್ನ ಯಾಕ?
ಬಾರಪ್ಪ ಬಾ ಕಾಂತೇಶಣ್ಣ. ಏ ಆಪತ್ ಬಂದವ ಬಂದಂಗ ಬಂದೆ ಬಾರಪ್ಪ ಮರೆಯ, ಕೈ ಮುಗಿತೇನ್ ಬಾ ಬದುಕಲ್ಲ.
ಯಾಕ್ರಿ ಗೌಡ್ರ, ಯಾಕ ಇವನ್ ಯಾಕ ಕಾಯ್ಕತ್ತೀರಿ ಇಲ್ಲಿ?
ಇದು ಕಾಂತೇಶಣ್ಣ, ನಾ ಹೊಲ್ದಾಗ ಇದ್ನಪ್ಪ, ಹೊಲ್ದಾಗ ಇದ್ದೆ.
ಹ್ಮ್
ಇವನು ಮನ್ಯಾಗ ಏನಿಲ್ಲ ರೀ ಗೌಡ್ರ, ಅಕ್ಕಿಲ್ಲ ಬ್ಯಾಳಿಲ್ಲ, ಮಕ್ಳು ಉಪವಾಸ ಅದಾವು ಅಂತ ಹೇಳಿ ಎರಡ್ ಸಾವಿರ ರೂಪಾಯಿ ಇಸ್ಕೊ ಬಂದ.
ಹ್ಮ್ ಹ್ಮ್
ನಾ ಕೊಡ್ಲಾರ್ದ ಕೊಟ್ಟೆ.
ಹ್ಮ್
ಆಮೇಲೆ ನಾವ್ ಇಲ್ಲಿ ಬಂದು ಕುಂತ ಇದ್ದೀವಿ, ಮಂಜಣ್ಣ ನಾವು ಇಲ್ಲಿ ಬಂದು ಕುಂತ ಇದ್ದೀವಿ.
ಹ್ಮ್ ಹ್ಮ್
ಅವ ಕುಡ್ಕೊಂಡ್ ಬಂದ, ಕುಡ್ಕ ಬಂದಾನು ಮಕ್ಕಂಡ ಇಲ್ಲಿ ಜೋಲಿಯಾಗಿ. ಮಂಜಪ್ಪ ನನ್ನ ಎದುರಿಸಿ ಹೋಗಿದಾನ.
ಮಂಜಪ್ಪ ನೋಡಿದೆ ಹೆದರ್ಸಿ ಹೋಗ್ಬಿಟ್ಟಾನ, ಜೀವಕ್ಕೆ ಏನಾರ ಮಾಡ್ಕ್ಯಾಂದಾನು ಕರ್ಕೊಂಬರ್ರಿ ಗೌಡ್ರ ಅಂತ ಹೇಳಿ ಹೋಗ್ಬಿಟ್ಟ.
ಹ್ಮ್
ಇವನು ಎಬ್ಸಿ ಎಬ್ತಾನಿ ಹೇಳಕ ಹೋಲ್ ಕಾಂತಪ್ಪ ಇವನು.
ಹ್ಮ್
ಇವನು ಹಂಗಾಗಿ ಏನ್ರ ಆದಿತಲ್ಲ ಅಂತ ನಾನು ಹೆದರಿಕೆ ಹೆತ್ತಿ ಕಾಯಕತ್ತಾನ ಇವನು.
ಅಲ್ಲ, ಹತ್ತೂರ್ ಗೌಡ್ರ ಒಬ್ಬ ಕುಡ್ಕನ್ ಕಾಯ ಹೊತ್ತು ಬಂತಲ್ಲ ಮರೆ, ಅಯ್ಯಪ್ಪ ಏನೋ ಪುಣ್ಯ ಆತ.
ಗೌಡಿಗೆ ಬ್ಯಾಡ್ದಾಗ ಹೋತಪ್ಪ, ಒಟ್ಟರಿಗೆ ಸಹಾಯ ಮಾಡೋದ ಆಗಿ ಹೋದ್ ನನ್ನ ಜೀವನದಾಗ.
ಇರ್ಲಿ ಇರ್ಲಿ, ನನಗೆ ಮುಂಚೆನ ನನ್ನ ಮೂರ್ ಸಾವಿರ ಕೇಳಿದ್ದೀವ, ಏನಾರ ಕೊಟ್ಟಿದ್ರಿ ಗೌಡಪ್ಪನ ಗತಿನ ನನಗೆ ಬರ್ತತ್ತಾನ. ಇರ್ಲಿ, ಅದು ಬ್ಯಾಡಿಗ ಗೌಡ್ರ, ಅವ ಅಂದಂಗ ಕರೆ ಐತಿ, ನೀವು ಅವನ ಕಾದ ಕರ್ಕೊಂಬರ್ರಿ ಮತ್ತ.
ಹ್ಮ್ ಆಲಿ ಆಲಿ ಅವ್ನು ಎಷ್ಟೊತ್ತಿಗೆ ಹೇಳ್ತಾನೆ ಹೇಳಿ.
ಹಾ, ಮತ್ತ ಮಾಡಿದ್ದು ನಾ ಮರ್ಯ ಅಂತಂದ ಸಹಾಯ ಆದ್ರ ಮತ್ತ ಆಗ್ಬೇಕಾಗದ್ದ ಇದ.
ಇವನಿಗೆ ಹೊಟ್ಟಿ ಕೂಳಿಲ್ದ ಅಂದ್ ಎರಡ್ ಸಾವಿರ ಕೊಟ್ಟೆ, ನನಗೆ ಹೊಟ್ಟಿ ಕೂಳಿಲ್ದ ಕಾಯಕತ್ತಾನ ಕಾಂತಪ್ಪ.
ಶಂಕರಣ್ಣ, ಶಂಕರಣ್ಣ,
ಏಯ್ ಯಾರು ದೊಡ್ಡ ಹುಳ ಸೆಗಣಿನ ಹುಳ ಸರಿ.
ನಾನು ಕಾಂತಪ್ಪ.
ಹೌದಪ್ಪ, ಮೂರು ಸಾವಿರ ತಂದೇನಪ್ಪ.
ಹಾ
ನೋಡಿದನಪ್ಪ ಹನುಮಂತಪ್ಪ.
ಹಾ ಯಪ್ಪ, ಸುಳ್ಳೆ ಕಾಯಕತ್ತಾನ ಕಾಂತೇಶಣ್ಣ ನಾನು. ಮೂರ್ ಸಾವಿರ ಅಡಿ ಹೆಂಗೆ ಎತ್ ಕುಂತಾನ ಬರೀ.
ಹಾ,
ಅಯ್ಯೋ ಶಿವನೇ,
ನನ್ನೂ ಮೂರ್ ಸಾವಿರ ಕೇಳಿದ್ ನೋ ಮರಿ ಅವ.
ಹಾ ಇನ್ನೂ ಮೂರ್ ಸಾವಿರ ಕೇಳಿದ್ದ.
ಹ್ಮ್ ಆ ಬಾ ಬಾಬಾ ಶಂಕರಪ್ಪ, ಮಂಜಪ್ಪನ್ ತಾಲೆ ಐದ್ ಸಾವಿರ ಹೇಳಿ, ಹನುಮಂತಪ್ಪನ್ ತಾಲೆ ಎರಡು ಸಾವಿರ ಹೊಡೆದಿ ಆಲ್ರೆಡಿ, ನನಗೆ ಮೂರು ಸಾವಿರ ಕೇಳಿ. ಆ ಬಾಬಾ ಮಿಕ್ಕಿದ ಮಗ ಏನು ಅಷ್ಟು ರೊಕ್ಕ ತಗೊಂಡು ಯಾವ್ದಾರ ಕಾಪಿ ಗೀಪಿ ಸೀಮಿಗೆ ಹೊಂಟದ್ನ ಏನಿವ ಹನುಮಂತಪ್ಪ? ಇವನು ಅಷ್ಟು ರೊಕ್ಕ ತಗೊಂಡು ಗೋವಾಕ್ ಹೊಂಟಾನ ಅಂದೆ. ಅದು ಏನಾರ ಆಗಲಿ, ನೂರೂರು ಆ ನ್ಯಾಯ ಹೇಳನ ಒಬ್ಬನ ಗೌಡಪ್ಪ ಒಬ್ಬ ಕುಡ್ಕನ್ ಕಾಯ್ತಾನಂದ್ರೆ ದಾಖಲೆ ಆಗಲಿ ಏನಾರ ಆಗಲಿ, ಮತ್ತು ಬಿಟ್ಟು ಗಿಟ್ಟು ಬಂದು ಅವನ್ನ ಅವನ ಕಾಯಿ ಇದೊಂದು ದಾಖಲೆ ಆಗ್ಬೇಕು. ಯಾಕಂದು ಕುಡ್ಕನ್ನ ನೂರೂರು ಆಳ್ತಾನ ಕಾದಪ್ಪ ಅಂತಂದು ಒಂದು ಸ್ಟೋರಿನಾರ ಹಾಕತಿ.
ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ, ಎರಡು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಎಲ್ಲ ಕೂಡಿಸಿ ಹತ್ತು ಸಾವಿರ ತಗೊಂಡು ಗೋವಾ ಕಡೆಗೆ ಪರಾರಿ ಆಗ್ಬಿಡೋದು. ಈಗ
ಗೌಡ್ರ, ಅವ ಗೋವಾಕ್ ಹೋಗಾನ ಏನು ಅಮೇರಿಕಕ್ಕೆ ಹೋಗಾನೋ ಎಲ್ಲಿಗೆ ಹೋಗಾನೋ ಗೊತ್ತಿಲ್ಲ. ಈಗ ಕೊಡೋದಂತೂ ಕೊಟ್ಬಿಟ್ಟು ಈಗ ಎರಡು ಸಾವಿರ. ಈಗ ಹೆಚ್ಚು ಕಮ್ಮಿ ಆದ್ರೆ ನಿನ್ನ ಮೈ ಮೇಲೆ ಬರ್ತದೆ. ಅದು ಏನಾರ ಆಗಲಿ, ಗೌಡಪ್ಪ ಆದರೂ ಕಾದ ಅಂತಂದು ಅಂದ್ರೆ ಅನ್ಕೊಳ್ಳಿ, ಕುತ್ಕೊಂಡ್ ಆರಾಮಾಗಿ ಕಾದ ಅವನು ಕರೆಕ್ಟಾಗಿ ಸೇಫಾಗಿ ಕರ್ಕೊಂಬ, ನಂದು ಕೆಲಸ ಐತಿ ಹೋಗಿ ಬರ್ತಾನೇನ್ರಿ.
ನಾನೊಂದು ಮೀಟಿಂಗ್ ಐತಿ ಬಾರ್ ಹೋಗ್ಬೇಕು, ನೀನು ಹೋಗ್ಬಾರ್ದು ಬಾರು.
ಏ ಇಲ್ರಿ ಗೌಡ್ರ, ಅರ್ಜೆಂಟ್ ಐತಿ, ಏನ
ಮಂಜಪ್ಪ ಹಂಗ ಬಿಟ್ಟು ಬಾರು, ನನ್ನ ಮೀಟಿಂಗ್ ಐತಿ ಬಾರು. ಯಪ್ಪ, ಎಲ್ಲಿ ಬಂತು ಮಾರಾಯ ನನ್ನ ಪರಿಸ್ಥಿತಿ? ಇವನ್ ಕಾಯ ಹೊತ್ತು ಬಂದು ಹೋತಲ್ಲಪ್ಪ ದೇವ್ರೇ ಪರಮ. ಶಂಕರಪ್ಪ ಹೇಳೋ ಮಾರಾಯ, ಕೈ ಮುಗಿತೇನೆ ಹೇಳು. ನಾ ಊರಿಗೆ ಮೂರ್ ಪಂಚಾಯತಿ ಹೇಳ ಗೌಡಪ್ಪ ಅದನಿ ಹೇಳು, ಇನ್ನೂ ಎರಡು ಸಾವಿರ ಕೊಡ್ತಾನೆ ಹೇಳಪ್ಪ ಬೇಕಾರ.
ಏ.
ಹಾ ಗೌಡ್ರೆ, ಎರಡ್ ಸಾವಿರ ಕೊಡ್ರಿ.
ಹಾ.